ಹೀಗೆ ಹೇಳ್ತಾ ಇದ್ರೆ ಸಾವಿರಾರು ಕಾರ್ಯಕ್ರಮಗಳು, ಸಾವಿರಾರು ಹೋರಾಟಗಳು, ಸಾವಿರಾರು ಜನಮುಖಿಯಾದಂಥ ಕೆಲಸಗಳು. ಇಂಥ ಒಬ್ಬ ಅದ್ಭುತ ನಾಯಕನನ್ನ ಪಡೆದಂಥ ನಮ್ಮ ರಾಮನಗರವೇ ಧನ್ಯ ಅಂತ ನಾನಾದರೂ ಭಾವಿಸ್ತಾ, ಈ ರೀತಿ ತಮ್ಮ ಹುಟ್ಟುಹಬ್ಬವನ್ನು ಒಂದು ಖಾಸಗಿ ಕಾರ್ಯಕ್ರಮ ಮಾಡಿಕೊಳ್ಳದೇನೆ ಇಡೀ ಜನಸಮುದಾಯದ ನಡುವೆ ಜನಸಮುದಾಯಕ್ಕೆ ಒಂದು ಊಟ, ಆತಿಥ್ಯ, ಮತದಾರರ ಪ್ರಭುವಿಗೆ ಒಂದು ಧನ್ಯವಾದಗಳನ್ನ, ಕೃತಜ್ಞತೆಯನ್ನ ಹೇಳ್ತಕ್ಕಂಥ ಒಂದು ಸ್ವಭಾವ ಇದೆಯಲ್ಲ, ಅದು ನಿಜಕ್ಕೂ ನಾವು ಮೆಚ್ಚಬೇಕಾದದ್ದೇನೆ. ಹಾಗಾಗಿ ಬಂಧುಗಳೇ, ಈ ಕಾರ್ಯಕ್ರಮದಲ್ಲಿ ನೋಡಿ, ಅತ್ಯಂತ ಮೂಲಭೂತವಾಗಿ ನಮ್ಮ ರಾಮನಗರವನ್ನ ಕಟ್ಟಿದವರಲ್ಲಿ ಮಾನ್ಯ CM ಲಿಂಗಪ್ಪನವರು ಕೂಡ ಅತ್ಯಂತ ಶ್ರೇಷ್ಠವಾದಂಥ ವ್ಯಕ್ತಿತ್ವ. ಅವರು ಕೂಡ ಜನರ ನಡುವೆನೇ ಬೆಳೆದು ಜನರ ಕೆಲಸಗಳನ್ನ ಮಾಡ್ತಾ ಅತ್ಯಂತ ಪ್ರಾಮಾಣಿಕವಾದಂಥ ರಾಜಕಾರಣಿ ಅಂತ ಅನ್ಸ್ಕೊಂಡವರು. ಇಡೀ ನಮ್ಮ ನಾಡಿಗೆ ಒಂದು ಸಾಹಿತ್ಯಿಕವಾದಂಥ ಚಿಂತನೆಯ ಕೊಟ್ಟಂಥವರು ಡಾಕ್ಟರ್ ಬಂಜಗೆರೆ ಜಯಪ್ರಕಾಶ್ ಅವರು. ರಾಮನಗರದಲ್ಲಿ ಸುಮಾರು 10-15 ವರ್ಷ ಪ್ರಾಂಶುಪಾಲರಾಗಿ ನೂರಾರು ವಿದ್ಯಾರ್ಥಿಗಳಿಗೆ ವೈಚಾರಿಕ ಚಿಂತನೆಯನ್ನ ಬೆಳೆಸ್ಕೊಟ್ಟಂಥವರು ಡಾಕ್ಟರ್ ಬೈರಮಂಗಲ ರಾಮೇಗೌಡರು. ಹೀಗೆ ರಾಜಕೀಯವಾಗಿ, ಸಾಹಿತ್ಯಿಕವಾಗಿ ದಲಿತ ಸಂಘಟನೆಗಳ ಒಕ್ಕೂಟಗಳನ್ನು ಒಳಗೊಂಡಂತೆ ಇಡೀ ಎಲ್ಲ ಜನಾಂಗದ ಒಬ್ಬರು ಪ್ರತಿನಿಧಿಯಾಗಿ ಇವತ್ತು ಅವರನ್ನ ಶುಭ ಹಾರೈಸೋದಕ್ಕೆ, ಅವರು ಮುಂದಿನ ದಿನಗಳಲ್ಲಿ ಮತ್ತಷ್ಟು ದೊಡ್ಡ ಹಂತಕ್ಕೆ ಅವರು ಏರ್ಲಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನ, ಆಶಯವನ್ನ, ಅಭಿಲಾಷೆಯನ್ನ ವ್ಯಕ್ತಪಡಿಸೋದಕ್ಕೆ ಇವತ್ತು ನಾವು ನೀವೆಲ್ಲರೂ ಸೇರಿದ್ದೀವಿ. ಈ ಕಾರ್ಯಕ್ರಮ ಇದೇ ರೀತಿ ಅತ್ಯಂತ ವಿಜೃಂಭಣೆಯಿಂದ ಸಾಗಲಿ. ನಮ್ಮ ಒಂದು ರಾಮನಗರದಲ್ಲೂ ವಿಧಾನಸೌಧದಲ್ಲಿ ಕೂರುವಂತ ಶಕ್ತಿ ಇದೆ ಅನ್ನೋದನ್ನ ನಾವು ತೋರಿಸ್ಕೊಡ್ಬೇಕಾಗಿದೆ. ಯಾವ್ಯಾವುದೋ ವ್ಯಕ್ತಿಗಳಿಗೆ, ಯಾವ್ಯಾವುದೋ ಪ್ರದೇಶದವ್ರಿಗೆ ನಾವು ಮತ ಕೊಟ್ಟು ಸಾಕಾಗಿದೆ. ಇನ್ನಾದ್ರೂ ನಾವು ಸ್ವಾವಲಂಬಿಗಳಾಗಬೇಕು. ಇಲ್ಲೇ ಹುಟ್ಟಿ, ಇಲ್ಲೇ ಬೆಳೆದು, ಇಲ್ಲೇ ಬದುಕಿ, ಇಲ್ಲೇ ಜನಸೇವೆ ಮಾಡಿದಂತ ಒಬ್ಬ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡ್ಕೊಳ್ಳುವಂತ ಒಂದು ದೂರದೃಷ್ಟಿ, ಸದವಕಾಶ ಈ ಸಮುದಾಯಕ್ಕೆ, ಇಡೀ ನಮ್ಮ ಸಮುದಾಯಕ್ಕೆ ಲಭ್ಯವಾಗಲಿ. ನಮ್ಮ ನಿಮ್ಮೆಲ್ಲರ ಆಶಯಗಳು ಅವ್ರ ಮುಖಾಂತರ ಅನುಷ್ಠಾನಗೊಳ್ಳಿ ಅಂತ ಆಶಿಸ್ತಾ, ಈ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಭಾಗಿಯಾಗಿರೋದು, ಇವರ ಚಿಂತಕರುಗಳನ್ನ ಮಾತುಗಳನ್ನ ಕೇಳೋದು, ಅದ್ರ ಮುಖಾಂತರ ನಾವು ನಮ್ಮ ಅಸ್ಮಿತೆಯನ್ನ ನಾವು ಕಾಪಾಡ್ಕೋಬೇಕಾಗಿದೆ. ನಮಗೂ ಈ ಪ್ರದೇಶವನ್ನ ಆಳ್ವಿಕೆ ಮಾಡ್ತಕ್ಕಂಥ ಶಕ್ತಿ ಇದೆ. ನಮ್ಮಲ್ಲೂ ದಿಟ್ಟವಾದಂಥ ವ್ಯಕ್ತಿತ್ವಗಳಿವೆ. ಯಾವೊಬ್ಬ ವ್ಯಕ್ತಿ ಅಥವಾ ಯಾವ ತಾಯಿ ತನ್ನ ಮಗ ಅತ್ಯಂತ ಧೀರನಾಗಿರ್ಬೇಕು ಅಂತ ಬಯಸ್ತಾಳೆ ಹೊರತು ಅಧೀರನಾಗಿರ್ಬಾರ್ದು ಅಂತ ಅನ್ನೋದಿಲ್ಲ. ಹಾಗಾಗಿ ನಮ್ಮ ನೆಲವನ್ನ ಆಳ್ವಿಕೆ ಮಾಡ್ಕೊಳ್ತಕ್ಕಂಥ ಶಕ್ತಿ ನಮ್ಮ ಜನರೇ ಆಗಿರ್ಲಿ, ಅವ್ರು ಯಾರಾದರೂ ಆಗಿರ್ಲಿ. ಅದರಲ್ಲಿ ಅತ್ಯಂತ ಮೇರು ವ್ಯಕ್ತಿತ್ವ ಅಂದ್ರೆ ನಮ್ಮ ಶೇಷಾದ್ರಿ ಅವರು. ಆ ರೀತಿ ನಾವೆಲ್ಲರೂ ಒಕ್ಕೊರಲಿಂದ ಒಗ್ಗಟ್ಟಿಂದ ನಾವೆಲ್ಲರೂ ಇವತ್ತು ಏನ್ ಸೇರಿದ್ದೀವಿ, ಇದೇ ರೀತಿ ಮುಂದಿನ ದಿನಗಳಲ್ಲೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾವು ಒಗ್ಗೂಡ್ಬೇಕಾಗಿದೆ. ಇದೆಲ್ಲವೂ ಸಾಂಕೇತಿಕವಾದಂಥ ಸಮಾವೇಶಗಳು. ಮತದಾರರನ್ನ ಮರೀತಾ ಇರ್ತಕ್ಕಂಥ, ತೋರಿತಾ ಇರ್ತಕ್ಕಂಥ, ಅಧಿಕಾರಿಗಳನ್ನ ಅತ್ಯಂತ ನಿಷ್ಠೂರವಾಗಿ ಕಾಣ್ತಕ್ಕಂಥ, ನಿಕೃಷ್ಟವಾಗಿ ಮತದಾರರನ್ನ ಕಾಣ್ತಕ್ಕಂಥ ಜನರನ್ನ ನಾವು ನೋಡ್ತಾ ಇದ್ದೀವಿ. ಆದ್ರೆ ಇವತ್ತು ವೇದಿಕೆಯಲ್ಲಿ ಇರ್ತಕ್ಕಂಥವರು ಸಾಂಸ್ಕೃತಿಕವಾಗಿ ಸಮಾಜವನ್ನ ಕಟ್ಟಬೇಕು, ಸಜ್ಜನಿಕೆಯಿಂದ ಕಟ್ಟಬೇಕು, ನಾವೆಲ್ಲರೂ ಒಂದ್ ತಾಯಿ ಮಕ್ಕಳ ತರ ಬಾಳ್ಬೇಕು ಅಂತಕ್ಕಂಥ ಒಂದು ಸಂಕಲ್ಪ ಇದೆಯಲ್ಲ, ಅದು ಶ್ರೀಯುತ ಶೇಷಾದ್ರಿ ಅವರಲ್ಲಿ ಇದೆ. ಅಂಥವ್ರನ್ನ ನಾವು ಬೆಂಬಲಿಸೋದ್ರ ಮುಖಾಂತರ ಇಂಥ ಸಮಾರಂಭಗಳು ಮತ್ತಷ್ಟು ಏರ್ಲಿ, ಬಡ ಜನರ ಬದುಕುಗೆ ಒಂದು ಬೆಳಕಾಗ್ಲಿ, ಪರಸ್ಪರ ನಾವೆಲ್ಲರೂ ಕೂಡಿ ಬಾಳ್ತಕ್ಕಂಥ ಒಂದು ಭ್ರಾತೃತ್ವ ಭಾವನೆ, ರಾಷ್ಟ್ರೀಯ ಭಾವೈಕ್ಯತೆ, ನಾಡು ನುಡಿಗೋಸ್ಕರ ಸಮಾಜಕ್ಕೋಸ್ಕರ ಸೇವೆ ಮಾಡಿದಂಥವ್ರನ್ನ, ತ್ಯಾಗ ಮಾಡಿದಂಥವ್ರನ್ನ ಬೆಂಬಲಿಸ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ, ನನ್ನ ವಿದ್ಯಾಗುರುಗಳಾದಂಥ ಡಾಕ್ಟರ್ ಬೈರಮಂಗಲ ರಾಮೇಗೌಡರು, ನನ್ನ ಅಂತರಂಗದ ಒಂದು ಅತ್ಯದ್ಭುತವಾದಂಥ ಮೇರು ವ್ಯಕ್ತಿತ್ವ ಅಂದರೆ CM ಲಿಂಗಪ್ಪನವರು. ನಿಜವಾಗ್ಲೂ ಇಂಥ ವ್ಯಕ್ತಿತ್ವಗಳು ನಿಮ್ಮ ಜೊತೆ ಮಾತಾಡಬೇಕು. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ ಅಂತ ಆಶಿಸ್ತಾ ನನ್ನ ಕೆಲವು ಮಾತುಗಳಿಗೆ ವಿರಾಮ ಕೊಡ್ತಿದ್ದೀನಿ. ನಮಸ್ಕಾರ.
ನಮ್ಮ ನೆಲದ ಸಾಂಸ್ಕೃತಿಕವಾದಂಥ ಮುನ್ನೋಟದ ಬಗ್ಗೆ, ಪಕ್ಷಿನೋಟದ ಬಗ್ಗೆ ಮಾತನಾಡಿದ, ಪ್ರಾಸ್ತಾವಿಕ ಭಾಷಣ ಮಾಡಿದಂಥ ಶಿವಣ್ಣ ಸರ್ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ನಮ್ಮ ಈ ಒಂದು ಕಾರ್ಯಕ್ರಮವನ್ನ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಏಕಕಾಲದಲ್ಲೇ ಮಾನ್ಯ ಶಶಿಯಣ್ಣವರು ಏನು ಇಷ್ಟು ವರ್ಷಗಳ ಕಾಲ ರಾಮನಗರದಲ್ಲಿ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಅದೊಂದು ಹೋರಾಟಕ್ಕೆ ಮತ್ತು ಅವ್ರಿಗೆ 57 ವರ್ಷ ಆಗಿದೆ. ಅವ್ರಿಗೆ ನಾವೆಲ್ಲ ಕೂಡ ಸರ್ ನೀವು ಹುಟ್ಟುಹಬ್ಬ ಮಾಡ್ಕೋಬೇಕಂತ ಹೇಳಿದ್ರೆ ಅವರೆಲ್ಲ ಬಾರಿ ನಯವಾಗಿ ತಿರಸ್ಕರಿಸಿದ್ರು. ಬಲವಂತವಾಗಿ ನಾವೆಲ್ಲ ಒಪ್ಪಿಸಿ ಸರ್ ನೀವು ಮಾಡ್ಕೊಳ್ಬೇಕು, ಸಾರ್ವಜನಿಕವಾಗಿ ನೀವು ಇರಬೇಕು ಅಂತ ಹೇಳಿ ಅವರು ನಗರಸಭಾ ಅಧ್ಯಕ್ಷರಾಗಿರೋದಕ್ಕೆ ಒಂದು ವರ್ಷ ಪೂರೈಸಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಏನು ನಗರಸಭೆ ಬಜೆಟ್ ನಲ್ಲಿ ಕೊಟ್ಟಿದ್ರು ಅಷ್ಟು 80% ಬಜೆಟ್ ನಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಬೇಡಿಕೆಗಳನ್ನು ಈಡೇರಿಸಿರೋ ಈ ಸಂದರ್ಭದಲ್ಲಿ ಅವ್ರನ್ನ ಒಂದು ವರ್ಷ ಪೂರೈಸಿರೋದಕ್ಕೆ ಮತ್ತು ಅವರು ಹುಟ್ಟುಹಬ್ಬ ಎರಡೂ ಜಂಟಿಯಾಗಿ ಮಾಡ್ಬೇಕಂತ ಹೇಳಿ ನಮ್ಮ ಎಲ್ಲ ಗೆಳೆಯರ ಬಳಗದವರು ಕೇಳ್ಕೊಂಡಾಗ ಒಪ್ಕೊಂಡಿದ್ದಾರೆ. ಈ ಒಂದು ಸಮಾರಂಭದ ಹಾಗೂ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರು, ಲಿಂಗಪ್ಪ ಸಾಹೇಬ್ ರಾದಿಯಾಗಿ, ಬೆಂಜಗೆರೆ ಸರ್ ಆದಿಯಾಗಿ ಎಲ್ಲರೂ ಕೂಡ ದೀಪ ಬೆಳಗೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಂತ ಹೇಳಿ ತಮ್ಮೆಲ್ಲರ ಪರವಾಗಿ ಕೈ ಮುಗಿದು ಪ್ರಾರ್ಥಿಸ್ತಾ ಇದ್ದೀವಿ. ಇವತ್ತು ಅತ್ಯಂತ ಶ್ರೇಷ್ಠವಾದ ದಿನ, ಶಿವಕುಮಾರ್ ಸ್ವಾಮಿರವರು ದಾಸೋಹದ ದಿನ. ಯಾರು ಹಸಿವಿದ್ದಾರೆ ಅವರಿಗೆಲ್ಲ ಅನ್ನ ತುಂಬತಕ್ಕಂಥ, ಹೊಟ್ಟೆಗೆ ಅನ್ನ ಕೊಡ್ತಕ್ಕಂಥದ್ದು, ಅಕ್ಷರ ಕೊಡ್ತಕ್ಕಂಥದ್ದು ಈ ದಿನವನ್ನ ಇವತ್ತು ದಾಸೋಹದ ದಿನ. ಈ ಕಾರ್ಯಕ್ರಮವನ್ನ ಈ ದಿನನೇ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದೀವಿ. ಇದು ಈಗ ಉದ್ಘಾಟನೆ ಆಗ್ತಾ ಇದೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಈ ಕಾರ್ಯಕ್ರಮ.